ಡಿ ಬಾಸ್ ಬರೋದು ಅಂತ ಒಂದ್ ಲೆಕ್ಕ ಅಲ್ಲ, ಸುದೀಪ್ ಮತ್ತೆ ಡಿ ಬಾಸ್ ಒಂದಾದ್ರೆ ಸಾಕು ಅಷ್ಟೇ.
ಒಂದಾದ್ರೆ ಸಾಕು.
ಅಂದ್ರೆ ಸುದೀಪ್ ಒಂಥರ ಗತ್ತು ಮೇಂಟೈನ್ ಮಾಡ್ಕೊಂಡ್ ಬಂದಿರೋದು. ಬಿಗ್ ಬಾಸ್ ಸುದೀಪ್ ಇಲ್ಲ ಅಂದ್ರೆ ಬಿಗ್ ಬಾಸ್ ನೋಡೋದೇ ನಿಲ್ಸ್ಬಿಡ್ತಾರೆ ಜನ ಎಲ್ಲ. ಬಿಗ್ ಬಾಸ್ ಒಂದು ಗತ್ತು, ಒಂದು ಬ್ರ್ಯಾಂಡ್ ಇದ್ದಂಗೆ. ಬಿಗ್ ಬಾಸ್ಗೆ ಸುದೀಪ್ ಅನ್ನೋದೇ ಒಂದು ಬ್ರ್ಯಾಂಡ್. ಇವಾಗ ಸುದೀಪ್ ಇದ್ರೆ ಮಾತ್ರ ಬಿಗ್ ಬಾಸ್ ಓಡೋದು. ಇನ್ನು ಯಾರು ಬಂದ್ರು ಬಿಗ್ ಬಾಸ್ ಅಂತ ಯಾರು ಅಂಬಾನಿ ಕರ್ಕೊಂಡ್ ಬಂದ್ರು ಬಿಗ್ ಬಾಸ್ ಓಡಲ್ಲ.
ಸಂಗೀತ, ವಿನಯ್ ಆ ತರ ಟೈಪಲ್ಲಿ ಬಂದ್ರೆ ತುಂಬಾ ಚೆನ್ನಾಗಿರುತ್ತೆ ನೋಡಕ್ಕೆ. ಮಿಸ್ ಮಾಡ್ಕೊಂಡ್ರು ವೀಕೆಂಡ್ ಮಾತ್ರ ಮಿಸ್ ಮಾಡ್ಕೊಳ್ಳಲ್ಲ ಸರ್ ನಾವು. ಸುದೀಪ್ ಸರ್ ನೋಡಕ್ಕಂದ್ರೇನೆ ನಾವು ಫುಲ್ ರೆಡಿ ಆಗಿ ಕೂತಿರ್ತೀವಿ. ಬಿಗ್ ಬಾಸ್ ವೀಕೆಂಡ್ ಮಾತ್ರ ಮಿಸ್ ಮಾಡಲ್ಲ.
ಜಗಳ ಆಗ್ತಾ ಇರ್ತದೆ, ಕಿತ್ತಾಟಗಳು, ಅವ್ರ ಬಗ್ಗೆ ಇವ್ರು, ಇವ್ರ ಬಗ್ಗೆ ಅವ್ರು ಮಾತಾಡ್ತಿರ್ತಾರೆ. ಅದ್ ನೋಡ್ಬೇಕಾದ್ರೆ ನಿಮ್ಗೂ ಕೋಪ ಬರ್ತಾ ಇರ್ತದೆ, ಅವ್ರ ಮಜಾ ತಗೊಳ್ತಿದ್ದೀರಾ ಅದ್ ನೋಡ್ಬಿಟ್ಟು.
ಇಲ್ಲ, ಇಂಟ್ರೆಸ್ಟ್ ಆಗಿ ನೋಡ್ತೀವಿ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ. ನಮಸ್ಕಾರ ಕಣ, ನೀನು ಬಂದು ಬಂದು ನಮಸ್ಕಾರ.
ಫಾಲೋ ಮಾಡ್ತೀರಾ ಎಸ್ ಎಂ ಆರ್ ಅವ್ರನ್ನ ನೀವು?
ರಾಹುಲ್
ರಾಹುಲ್ ಡೀಟೋ ಒಳ್ಳೆ ಸ್ಟೇಟ್. ಹಾಯ್, ಹಲೋ, ನಮಸ್ಕಾರ, welcome to my channel. ನಾನು ನಿಮ್ಮ RC kannadiga. Guys, ಇವತ್ತು ನಾವು ಬಿಗ್ ಬಾಸ್ ಇನ್ನೇನು ಕೆಲವೇ ದಿನಗಳು ಸ್ಟಾರ್ಟ್ ಆಗ್ತಿದೆ. ಇದೇ ಇಪ್ಪತ್ತೆಂಟಕ್ಕೆ ಬಿಗ್ ಬಾಸ್ ಸ್ಟಾರ್ಟ್ ಆಗ್ತಿದೆ. ನಮ್ ಜನರು ಯಾರ್ಯಾರು ಬರ್ಬೋದು, ಅವ್ರಿಗೆ ಯಾರು ಬರ್ಬೇಕು ಅಂತ ಕೇಳೋಣ ಬನ್ನಿ. ಬ್ರೋ, ಏನ್ ಓದ್ತಿದ್ದೀರಾ?
ಫಸ್ಟ್ ನಿಶಾಂತ್ ರಾಜ್.
ನಿಮ್ಮ ಹೆಸರು? ಹೌದಾ? ಬಿಗ್ ಬಾಸ್ ನೋಡ್ತೀರಾ?
ನೋಡ್ತೀವಿ.
ಆ, ಈ ಸಲ ಬಿಗ್ ಬಾಸ್ ಸ್ಟಾರ್ಟ್ ಆಗ್ತಿದೆ ಇದೇ ತಿಂಗಳು ಇಪ್ಪತ್ತೆಂಟಕ್ಕೆ. ನಿಮ್ ಪ್ರಕಾರ ಯಾರು ಬರ್ಬೇಕು ಈ ಸಲ?
ಇಲ್ಲಿ
ಗಿಲ್ಲಿ. ಗಿಲ್ಲಿ ಬರ್ಬೇಕಾ? ತುಂಬಾ ಇಷ್ಟ ಅವ್ರು ನಿಮ್ಗಂದ್ರೆ. ಗಿಲ್ಲಿ ಬಂದ್ರೆ ಚೆನ್ನಾಗಿರುತ್ತೆ ಅನ್ಸುತ್ತೆ ಬಿಗ್ ಬಾಸ್ ಈ ಸಲ. ಆ ತುಂಬಾ ಜನ ಹೇಳ್ತಾ ಇದ್ರು, ಕೆಲವ್ರನ್ನ ಕೇಳಿದಾಗ ಮೋದಿ ಬರ್ಬೇಕು ಅಂತ ಹೇಳ್ತಾರೆ, ಸಿದ್ದರಾಮಯ್ಯ ಬರ್ಬೇಕಂತಾರೆ. ನಿಮ್ಗೆ ಆತರ ಏನಾದ್ರು ಆಸೆ ಇದೆಯಾ?
ನಮ್ಗೆ ಅವರೆಲ್ಲ ಯಾರೋ ಗೊತ್ತಿಲ್ಲ, ಬೇಡ.
ಆ, ನಿಮ್ಗೆ ಯಾರು ಬರ್ಬೇಕು ಬ್ರೋ? ನಿಮ್ಗೆ ಯಾರು ಬರ್ಬೇಕು?
ಯಾರು ಬಂದ್ರೆ ಓದ್ತೀನಿ.
ನಿಮ್ಗೆ ಇವರೇ ಬರ್ಬೇಕಂತ ಏನಿಲ್ವಾ?
ಯಾರು ಬಂದ್ರೆ ಓದ್ತೀನಿ.
ನಿಮ್ಗೆ ಯಾರು ಬ್ರೋ? ಡಿ ಬಾಸ್ ಬರ್ಬೇಕು. ಡಿ ಬಾಸ್ ಇವಾಗ ಡಿ ಬಾಸ್ ಬಂದ್ರೆ ಹೆಂಗಿರ್ಬೋದು ಒಂದು ಇಮೇಜಿನ್. ಇವಾಗ ಡಿ ಬಾಸ್ ಕಂಟೆಸ್ಟೆಂಟ್ ಆಗಿ ಬಂದ್ರೆ ಅದಕ್ಕೆ ಹೋಸ್ಟ್ ಯಾರು ಮಾಡ್ಬೇಕು? ಸುದೀಪ್ ಅವ್ರು ಇದ್ರೆ ಬೆಸ್ಟ್. ಸುದೀಪ ಬರ್ಬೇಕಾ? ಅವ್ರು ಬಿಟ್ರೆ ಇನ್ಯಾರು?
ಅವ್ರು ಬಿಟ್ರೆ ಗೋಲ್ಡನ್ ಗಣೇಶ್.
ಹ್ಮ್ ಸುದೀಪ್ ಬಿಟ್ರೆ ನೆಕ್ಸ್ಟ್ ಗೋಲ್ಡನ್ ಸ್ಟಾರ್ ಗಣೇಶ್ ಮಾಡ್ಬೋದಾ?
ಬಿಟ್ರೆ ಆಗಲ್ಲ.
ಆಗಲ್ಲ. ನಿಮ್ಗೆ ಸುದೀಪ್ ಬಿಟ್ರೆ ಇನ್ ಯಾರು ಮಾಡ್ಬೋದು ಹೋಸ್ಟ್ ಅಂತ ನಿಮ್ಗೆ ಅನ್ಸೋದು?
ಅವರೇ ಚೆನ್ನಾಗಿ ಮಾಡ್ತಾರೆ.
ಅವರೇ ಮಾಡ್ತಾರಾ? ನೀವು ಫಾಲೋ ಮಾಡ್ತೀರಾ ರೆಗ್ಯುಲರ್ ಆಗಿ ಅದನ್ನ ನೋಡ್ತೀರಾ? ಯಾವ ಸೀಸನ್ ನಿಮ್ಗೆ ತುಂಬಾ ಇಷ್ಟ ಅಂದ್ರೆ?
ನಮ್ರತ.
ನಮ್ರ ಏ ಪರವಾಗಿಲ್ಲ ಬ್ರೋ.
ಸಂಗೀತ, ಸಂಗೀತ.
ಸಂಗೀತನ ಫುಲ್ ಹೆಸರು ಗೊತ್ತಾ ಅವ್ರದ್ದು? ಯಾರ್ಯಾರು ಇದ್ರಿ ಹೇಳಿ ಸಂಗೀತ ಬೆಚ್ಚಲ್?
ಸಂಗೀತ, ತ್ರಿವಿಕ್ರಮ್, ಹನುಮಂತ, ಕಾರ್ತಿಕ್.
ತ್ರಿವಿಕ್ರಮ್ ಅಲ್ಲಪ್ಪ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ ಅಂದ್ರೆ.
ನಾ ಇವಾಗ ಹೇಳಿ, ಇವಾಗ ಹೇಳಿ.
ಸಂಗೀತ, ಕಾರ್ತಿಕ್, ಮತ್ತೆ ತನಿಷಾ, ಮತ್ತೆ ವಿನಯ್.
ಅದೇ
ಆ ಸೀಸನ್ ನಿಮ್ಗೆ ತುಂಬಾ ಇಷ್ಟ ಆಯ್ತು. ನೀವು ಯಾವ ಸೀಸನ್ ಇಂದ ನೋಡ್ತಿರೋದು?
ಸಿಕ್ಸ್ ಇಂದ.
ಸಿಕ್ಸ್ ಇಂದ ನೋಡ್ತೀರಾ ನೀವು? ನಿಮ್ ನಿಮ್ಗೆ ಯಾವ ಕಂಟೆಸ್ಟೆಂಟ್ ಲಾಸ್ಟ್ ಸೀಸನ್ ಅಲ್ಲಿ ಇಷ್ಟ ಆದ್ರು? ಯಾರು? ಕಾರ್ತಿಕ್. ನಿಮ್ಗೆ? ನಿಮ್ ಕಾರ್ತಿಕ್ ಅಂತ ಆಗ್ಲೇ ನೋಡಲ್ಲ ಅಂದ್ಬಿಟ್ಟು ಇವಾಗ ನೋಡ್ತಿದ್ದೀನಿ ಅಂತ ಹೇಳ್ತಿದ್ದೀರಾ?
ನೋಡ, ಫಸ್ಟ್ ಇಂದ ಮನೆಯವ್ರು ನೋಡ್ತಾರಲ್ಲ, ಹಂಗೆ ಅವಾಗ ನೋಡೋದು.
ನಿಮ್ ಫ್ರೆಂಡ್ಸ್ ಎಲ್ಲ ನೋಡ್ತಾರ? ಮನೆಯವರೆಲ್ಲ ನೋಡ್ತೀರಾ?
ನೀವು ಗ್ಯಾಪಲ್ಲಿ ಕೂರೋದು.
ಯಾವಾಗ್ಲೂ ಅದನ್ನೇ ನೋಡಿದ್ರೆ ಓದೋದು ಯಾವಾಗ?
ಅದು ಒಂಬತ್ತು ಗಂಟೆಗಲ್ವ ಇರೋದು, ಒಂಬತ್ತು ಗಂಟೆವರೆಗೂ ಓದ್ಕೊಳ್ಳೋದು. ನಾವು ಓದೋ ಹೊತ್ತಿಗೆ ಯಾರು
ಈ ಈ ಮಾಮೂಲಿ ಜಗಳ ಆಗ್ತಾ ಇರ್ತದೆ, ಕಿತ್ತಾಟಗಳು, ಅವ್ರ ಬಗ್ಗೆ ಇವ್ರು, ಇವ್ರ ಬಗ್ಗೆ ಅವ್ರು ಮಾತಾಡ್ತಿರ್ತಾರೆ. ಅದ್ ನೋಡ್ಬೇಕಾದ್ರೆ ನಿಮ್ಗೂ ಕೋಪ ಬರ್ತಾ ಇರ್ತದೆ, ಅವ್ರ ಮಜಾ ತಗೊಳ್ತಿದ್ದೀರಾ ಅದ್ ನೋಡ್ಬಿಟ್ಟು.
ಇಲ್ಲ, ಬುಕ್ ಎತ್ಬಿಟ್ಟು ಇಂಟ್ರೆಸ್ಟ್ ಆಗಿ ಓದ್ತಿದ್ದೆ.
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಾ ಇದ್ದಿ ಕಣ, ಕಲಾವಿದ ಕಣ. ನಮಸ್ಕಾರ ಕಣ, ನೀನು ಬಂದು ಬಂದು ನಮಸ್ಕಾರ.
ನಾರ್ಮಲ್ ಆಗಿದ್ರೆ ನಿಮ್ಗೆ ಏನು ಅನ್ಸಲ್ಲ, ಕಿತ್ತಾಡ್ತಿದ್ರೆ ಒಂಥರ ಮಜಾ ಇರುತ್ತಲ್ಲ,
ಕಿತ್ತಾಡ್ತಿದ್ದೆ. ಯಾರು ಹೊಡಿತಾರೆ, ಯಾರು ಫಸ್ಟ್ ಹೊಡಿತಾರೆ, ಯಾರು ಕಿತ್ತಾಡ್ತಾರೆ, ಆ ಥರ.
ಆ ತರ ಇದು. ಓಕೆ ಬ್ರೋ, thank you. ನಿಮ್ ಫ್ರೆಂಡ್ಸ್ ಬಿಗ್ ಬಾಸ್ ನೋಡ್ತೀರಾ?
ಹಾ, ನೋಡ್ತೀವಿ.
ಆ ಈ ಸಲ ಬಿಗ್ ಬಾಸ್ ಯಾರು ಬರ್ಬೇಕು ನಿಮ್ ಪ್ರಕಾರ? ನಿಮ್ಗೆ ಯಾರು ಬರ್ಬೇಕು ಬ್ರೋ?
ಕಿಪಿ ಕೀರ್ತಿ ಬರ್ಬೇಕು ಅಂದ್ರೆ.
ಏಯ್, ನಿಮ್ದು ಅದು ಚಾಯ್ಸ್. ನಿಮ್ಗೆ ಯಾರು ಬರ್ಬೇಕು ಬ್ರೋ? ನಿಮ್ಗೆ ಯಾರು ಬರ್ಬೇಕು, ಯಾರು ಬರ್ತಾರೆ ನಿಮ್ ಪ್ರಕಾರ?
ಎಸ್ ಎಂ ಆರ್ ಬರ್ಬೇಕು.
ಯಾರು?
S M R.
S M R ಬರ್ಬೇಕಾ? ಅವ್ರು ಫಾಲೋ ಮಾಡ್ತೀರಾ ಎಸ್ ಎಂ ಆರ್ ಅವ್ರು ನೀವು?
ಹಾ, ಅವ್ರು ಫಾಲೋ.
ನೀವು ಬ್ರೋ?
ರಾಹುಲ್ ಅವ್ರು ಬರ್ಬೇಕು.
ರಾಹುಲ್ ದೀಟೋ ಒಳ್ಳೆ ಸ್ಕೆಚ್ ಬ್ರೋ. ಲಾಸ್ಟ್ ಸೀಸನ್ ನೋಡಿದ್ದೀರಾ? ನಿಮ್ಗೆ ಯಾವ ಸೀಸನ್ ಇಷ್ಟ ಆಗಿದ್ದು?
ಲಾಸ್ಟ್ ಸೀಸನ್ ಲಾಸ್ಟ್ ಲಾಸ್ಟ್ ಇಲ್ಲ, ಅದ್ರ ಲಾಸ್ಟ್ ಸೀಸನ್.
ಆ, ಯಾವ ಪರ್ಸನ್ ನಿಮ್ಗೆ ಈ ಆ ಸೀಸನ್ ಅಲ್ಲಿ ಇಷ್ಟ?
ಕಾರ್ತಿಕ್.
ಕಾರ್ತಿಕ್. ನಿಮ್ಗೆ ಬ್ರೋ?
ಸೀಸನ್ ಟೆನ್ ಇಷ್ಟ.
ಸೀಸನ್ ಇಷ್ಟ ಇಷ್ಟ ಆಗುತ್ತೆ. ಸೀಸನ್ ಟೆನ್ ಅಲ್ಲಿ ನಿಮ್ಗೆ ಯಾರು ಇಷ್ಟ?
ಏನು ಬರ್ತದ ಯಾರು?
ಕೊಡ್ತೀರಾ? ಫಾಲೋ ಮಾಡಿದ್ದೀರಾ? ರೆಗ್ಯುಲರ್ ಆಗಿ ನೋಡಿದ್ದೀರಾ ನೀವು ಬ್ರೋ?
ಹಾ, ಮಾಡಿ. ಹಾ.
ನಮಗೂ ಸೀಸನ್ ಟೆನ್ ವಿನಯ್ ಅಂದ್ರೆ ಇಷ್ಟ.
ಸೀಸನ್ ಅಲ್ಲ, ತುಂಬಾ ಯಾವ್ದು ನೋಡ್ರಿ ಸೀಸನ್ ಅಲ್ಲಿ ಗಲಾಟೆ ಗಲಾಟೆ. ಲಾಸ್ಟ್ ಸೀಸನ್ ಯಾವ್ದು ನೋಡಿದ್ರೆ ಗಲಾಟೆ, ಯಾವ್ದು ಎಂಟರ್ಟೈನ್ಮೆಂಟ್ ಇರ್ಲಿಲ್ಲ.
ಆ ಸೀಸನ್ ಅಲ್ಲ, ಲಾಸ್ಟ್ ಸೀಸನ್ ಎಂಟರ್ಟೈನ್ಮೆಂಟ್ ಇಲ್ಲ, ಸೀಸನ್ ಟೆನ್ ಎಂಟರ್ಟೈನ್ಮೆಂಟ್ ಅಂದ್ರೆ ಆ ತರ ಸೀಸನ್ ಯಾವತ್ತೂ ಬರಲ್ಲ, ಇನ್ನು ಮುಂದಕ್ಕೂ ಬರಲ್ಲ.
ಸುದೀಪ್ ಹೇಳಿರೋ ತರಾನೇ ಅವರೇ ಹೇಳಿದ್ದು, season ten best, season eleven best ಅಂತ.
Last season
ಹಂಗೆ ಸೀಸನ್ ಟೆನ್ ಬೆಸ್ಟ್ ಇರೋದು ನಮ್ಗೂ ಅಷ್ಟೇ.
ನಿಮ್ಗೆ ಅದು ಬ್ರೋ ಯಾವ ಸೀಸನ್ ಬೆಸ್ಟ್?
ನಮಗೂ ಸೀಸನ್ ಟೆನ್ನೇ ಫಸ್ಟು. ಸೀಸನ್ ಲೆವೆನ್ ಅಲ್ಲಿ ಬರೀ ಜಗಳ ಜಗಳ ಜಗಳ, ಏನೋ ಒಂಚೂರು ಎಂಟರ್ಟೈನ್ಮೆಂಟ್ ಇರಲಿಲ್ಲ.
ಸುಮ್ನೆ ಮಾತಾಡಿ.
ನಿಮ್ಗೆ ಯಾವ ಸೀಸನ್ ಇಂದ ನೋಡ್ತಿರೋ ನೀವು?
ನಾವು ಸೀಸನ್ ಏಯ್ಟ್ ಇಂದ ನೋಡ್ತಾ ಇರೋದು.
ಏಟ್ ಇಂದ ನೋಡ್ತಿದ್ದೀರಾ ನೀವು? ನೀವು ಅಷ್ಟೇನಾ?
ನಾನ್ ನೈನ್ ಇಂದ.
ದಿವ್ಯ ಹುಡುಗವ್ರಿಗಿಂತ ಅವಾಗಿಂದ.
ಆ, ಇದು ಸುದೀಪ್ ಅವ್ರು ಈ ಸಲ ಬರಲ್ಲ ಅಂತ ಹೇಳಿದ್ರು, ಈ ಸೀಸನ್ ಇಂದ ಇರಲ್ಲ ಅಂತ ಹೇಳಿದ್ರು ಲಾಸ್ಟ್ ಸೀಸನ್ ಅಲ್ಲಿ.
ಇಲ್ಲ, ಈ ಸೀಸನ್ ಇರಲ್ಲ ಅಂದಿದ್ರು. ಹಾ,
ಆ, ಅಕಸ್ಮಾತ್ ಸುದೀಪ್ ಅವ್ರು ಇಲ್ಲದೆ ಇದ್ದಿದ್ರೆ ಯಾರು ಬರ್ಬೋದೈತಿ, ಯಾರು ಹೋಸ್ಟ್ ಮಾಡಕ್ ಬೆಸ್ಟ್?
ಸೊ ಇವಾಗ ಬಿಗ್ ಬಾಸ್ ನ ಸುದೀಪ್ ಬಿಟ್ರೆ ಬೇರೆ ಯಾರು ಹೋಸ್ಟ್ ಮಾಡಕ್ ಆಗಲ್ಲ. ಆ ಬಿಗ್ ಬಾಸ್ಗೆ ಸುದೀಪ್ ಅನ್ನೋದು ಒಂಥರ ಗತ್ತಿದೆ. ಅಯ್ಯೋ, ಹನ್ನೆರಡು ವರ್ಷದಿಂದ, ಹನ್ನೆರಡು ವರ್ಷ ಅಂದ್ರೆ ಸುದೀಪ್ ಒಂಥರ ಗತ್ತು ಮೇಂಟೈನ್ ಮಾಡ್ಕೊಂಡ್ ಬಂದಿರೋದು. ಬಿಗ್ ಬಾಸ್ ಸುದೀಪ್ ಇಲ್ಲ ಅಂದ್ರೆ ಬಿಗ್ ಬಾಸ್ ನೋಡೋದೇ ನಿಲ್ಸ್ಬಿಡ್ತಾರೆ ಜನ ಎಲ್ಲ. ಬಿಗ್ ಬಾಸ್ ಒಂದು ಗತ್ತು, ಒಂದು ಬ್ರ್ಯಾಂಡ್ ಇದ್ದಂಗೆ. ಬಿಗ್ ಬಾಸ್ಗೆ ಸುದೀಪ್ ಅನ್ನೋದೇ ಒಂದು ಬ್ರ್ಯಾಂಡ್. ಇವಾಗ ಸುದೀಪ್ ಇದ್ರೆ ಮಾತ್ರ ಬಿಗ್ ಬಾಸ್ ಓಡೋದು. ಇನ್ನು ಯಾರು ಬಂದ್ರು ಬಿಗ್ ಬಾಸ್ ಅಂತ ಯಾರು ಅಂಬಾನಿ ಕರ್ಕೊಂಡ್ ಬಂದ್ರು ಬಿಗ್ ಬಾಸ್ ಓಡಲ್ಲ.
ಹಂಗ ನಿಮ್ ಪ್ರಕಾರ ಇವಾಗ ಅಕಸ್ಮಾತ್ ಸುದೀಪ್ ಅವ್ರು ಇಲ್ಲ ಅಂದ್ರೆ ನೀವು ಬಿಗ್ ಬಾಸ್ ನೋಡ್ತಿರ್ಲಿಲ್ಲ.
ಸುದೀಪ್ ಅವ್ರು ಇಲ್ಲ ಅಂದ್ರೆ ಬಿಗ್ ಬಾಸ್ ಕಂಟೆಂಟ್ ಅಲ್ಲ, ಏನ್ ಫೇಮಸ್ ಆಗಲ್ಲ.
ಫೇಮಸ್ಸೇ ಆಗ್ತಿರ್ಲಿಲ್ಲ ಫೇಮಸ್.
ಫೇಮಸ್ಸೇ ಆಯ್ತಿರ್ಲಿಲ್ಲ ಅದು.
ಸುದೀಪ್ ಬಂದಿಲ್ಲ ಅಂದ್ರೆ ನೋಡ್ತಿರ್ಲಿಲ್ಲ ನೀವು.
ನೋಡ್ತಿರ್ಲಿಲ್ಲ.
ಅಕಸ್ಮಾತ್ ಸುದೀಪ್ ಬರೋದೇ ಇಲ್ಲ ಸಮಯ, ನಿಮ್ಮ ಮನೆಯವರೆಲ್ಲ ಬಿಗ್ ಬಾಸ್ ನೋಡ್ತಾರೆ. ಸುದೀಪ್ ಅವ್ರು ಬಿಟ್ಟು ಇನ್ ಯಾರು ಬರ್ಬೋದು ಹೋಸ್ಟ್ ಮಾಡಕ್ಕೆ ಬೆಸ್ಟ್ ಅಂದ್ರೆ?
ನಾನು ರಕ್ಷಿತ್ ಶೆಟ್ಟಿ ಅನ್ಕೊಂಡಿದ್ದೆ.
ರಕ್ಷಿತ್ ಶೆಟ್ಟಿ.
ರಕ್ಷಿತ್ ಶೆಟ್ಟಿ.
ಸುದೀಪ್ ಅವ್ರ ತರ ಹೋಸ್ಟ್ ಮಾಡ್ತಾರೆ ಅನ್ಸುತ್ತೆ.
ಸುದೀಪ್ ಅವ್ರ ತರ ಎಲ್ಲ ಆಗಲ್ಲ. ಸುದೀಪೇ ಬೇರೆ, ರಕ್ಷಿತ್ ಶೆಟ್ಟಿನೇ ಬೇರೆ. ಅವ್ರಿಗೂ ಕಂಪೇರ್ ಮಾಡಕ್ಕಾಗಲ್ಲ. ಸುದೀಪ್ ಅವರು ಅವಾಗಿಂದ ಗತ್ತು ಮೇಂಟೈನ್ ಮಾಡ್ಕೊಂಡ್ ಬಂದವ್ರು ಹನ್ನೊಂದು ವರ್ಷದಿಂದ ಅದೇ ಗತ್ತಲ್ಲೇ ಇರ್ತಾರೆ. ನಮಗೂ ಅವರು ಈ ವರ್ಷ ಬರಲ್ಲ ಅಂದಾಗ ಬೇಜಾರಾಗಿತ್ತು. ಆದ್ರೆ ಇವಾಗ ಅವ್ರು ಬರ್ತಾ ಇದಾರೆ ಅಂತ ಗೊತ್ತಾದಾಗ ನಾವು ಸ್ಟಾರ್ಟ್ ಮಾಡೋಕ್ ಸ್ಟಾರ್ಟ್ ಮಾಡೋಣ ಅಂತೀವಿ.
ನಾನ್ ತುಂಬಾ ಯಾರು ಆತರ ಇದೆಯಾ, ಇವ್ರು ಬರ್ಬೇಕು ಈ ತರ ಪರ್ಸನ್ ಅಂತ?
ಈ ತರ ಪರ್ಸನ್ ಅಂದ್ರೆ ಅದು ನಮ್ಮ ಬಾಸ್ ಬರ್ಬೇಕು.
ಡಿ ಬಾಸೆ ಬರ್ಬೇಕಾ?
ಡಿ ಬಾಸ್.
ಹೋದ್ಸಲ ಹನುಮಂತಾಗೆ ಇದ್ದ, ಅದಕ್ಕಿಂತ ವೋಟಿಂಗ್ ಜಾಸ್ತಿ ಬರುತ್ತೆ ಈ ಸಲ ಡಿ ಬಾಸ್ ಇದ್ದಿದ್ದು.
ಹಾ, ಡಿ ಬಾಸ್ ಅಂದ್ರೆ ಬಂದಿದ್ರು.
ಡಿ ಬಾಸ್ ಬರೋದು ಅಂತ ಒಂದ್ ಅಕ್ಕ ಅಲ್ಲ, ಸುದೀಪ್ ಮತ್ತೆ ಡಿ ಬಾಸ್ ಒಂದಾದ್ರೆ ಸಾಕು
ಒಂದಾದ್ರೆ ಸಾಕು.
ಹ್ಮ್ Thank you.
ಅಷ್ಟೇ.
ಎಲ್ಲ ಡಿ ಬಾಸ್ ಫ್ಯಾನ್ಸಾ ನೀವೆಲ್ಲ?
ಎಲ್ಲ ಡಿ ಬಾಸ್.
ಎಲ್ಲಾರು ಒಂದ್ಸು ಸೌಂಡೇ ಇಲ್ಲ. Thank you. ಆ ಬಿಗ್ ಬಾಸ್ ನೋಡ್ತೀರಾ ನೀವು?
ಹಾ, ನೋಡ್ತೀವಿ.
ಯಾವ ಸೀಸನ್ ಇಂದ ನೋಡ್ತಿದ್ದೀರಾ ನೀವು?
ಸೀಸನ್ ಏಯ್ಟ್ ಅನ್ಸುತ್ತೆ.
ಹೌದಾ? ಈ ಸಲ ಸೀಸನ್ ಇಪ್ಪತ್ತೆಂಟಕ್ಕೆ ಸ್ಟಾರ್ಟ್ ಆಗ್ತಿದೆ. ಈ ಸಲ ಸೀಸನ್ಗೆ ಯಾರು ಬರ್ಬೇಕು, ನಿಮ್ ಫೇವ್ರೆಟ್ ಕಂಟೆಸ್ಟೆಂಟ್ ಯಾರು ಬರ್ಬೇಕಂತ?
ಸರ್, ಅಷ್ಟೊಂದು ನಾನು ಟಿವಿ ನೋಡಲ್ಲ. ಯಾರು ಬಂದ್ರು ಓಕೆ. ಸುದೀಪ್ ಸರ್ ನಡ್ಸ್ತಿದಾರಲ್ಲ, ಅದೇ ಖುಷಿ.
ನೀವು ಒಬ್ರಾರು ಇರ್ತಾರಲ್ಲ, ಒಬ್ರು ನಮ್ಮ ಹುಡುಗರ್ನ ಕೇಳಿದಾಗ ಹೇಳ್ತಾ ಇದ್ರು ಮೋದಿ ಬರಬೇಕು, ದರ್ಶನ್ ಬರ್ಬೇಕು, ಆತರ ಎಲ್ಲ ಹೇಳ್ತಾ ಇದ್ರು. ಒಬ್ಬೊಬ್ರಿಗೆ ಒಂದೊಂದು ಇರ್ತದೆ. ಒಬ್ಬ ಗೇಮರ್ ಇರ್ಬೋದು, ಸ್ಪೋರ್ಟ್ಸ್ ಇರ್ಬೋದು, ಫಿಲಮ್ ಇರ್ಬೋದು, ಆತರ ಒಬ್ಬೊಬ್ರು. ನಿಮ್ಗೆ ಒಬ್ರು ಈ ತರ ಬರ್ಬೇಕು ಪರ್ಸನ್ ಅಂತ ಅನ್ಸಲ್ವಾ?
ಸರ್, ಒಳ್ಳೆ ಟ್ಯಾಲೆಂಟ್ ಇರೋರು ಬರಬೇಕು. ಅದೇ
Like Bigg Boss season ten ಅಲ್ಲಿ ಇದ್ರಲ್ವಾ ಸಂಗೀತ, ವಿನಯ್, ಆ ತರ ಟೈಪ್ ಅಲ್ಲಿ ಬಂದ್ರೆ ತುಂಬಾ ಚೆನ್ನಾಗಿರುತ್ತೆ ನೋಡಕ್ಕೆ.
ಹೌದಾ? ನಿಮ್ಗೆ ನಿಮ್ಗೆ ಯಾವ ತರ ಬರ್ಬೇಕು?
ಸೀರಿಯಲ್ ಆಕ್ಟರ್ಸ್ ಬಂದು, ಸೀರಿಯಲ್ ಆಕ್ಟರ್ಸ್ ಯಾರಾದ್ರು ಬಂದ್ರೆ, ಫೇಮಸ್ ಸೀರಿಯಲ್ ಆಕ್ಟರ್ಸ್ ಅವ್ರು ಬಂದ್ರು ಓಕೆ.
ಹ್ಮ್ ಯಾವ ಸೀರಿಯಲ್ ಆಕ್ಟರ್ ಬಂದ್ರೆ ಬೆಸ್ಟ್? ಈ ಸಲ ಹೇಳ್ತಾ ಇದ್ರು ಅಗ್ನಿ ಸಾಕ್ಷಿ ಸೂರ್ಯ ಬರ್ತಾರೆ ಅಂತ ಬರ್ತಾ ಇದ್ರು.
ಹೌದು, ವಿಜಯ್ ಸೂರ್ಯ ಅವ್ರು ಬಂದ್ರು ಚೆನ್ನಾಗಿರುತ್ತೆ.
ಹಾ, ಅವ್ರು ಬಂದ್ರು ಚೆನ್ನಾಗಿ.
ನೀವು ಸೀರಿಯಲ್ ನೋಡಲ್ವಾ?
ಸರ್, ನೋಡ್ತೀವಿ ಸರ್, ಅದೇ ಸ್ಟಡೀಸ್ ಮಾಡೋದೇ ಇರುತ್ತಲ್ಲ
ಹಂಗಾದ್ರೆ ನೀವು ಬಿಗ್ ಬಾಸ್ ಯಾವಾಗ ನೋಡ್ತೀರಾ?
ಸರ್. ಅದೇ ಬಿಗ್ ಬಾಸ್ಗೆ ಟೈಮ್ ಮಾಡ್ಕೋತೀವಿ ಸರ್.
ಮನೇಲಿ ಎಲ್ಲಾರು ನೋಡ್ತಾರಾ?
ಹಾ, ಎಲ್ಲರೂ ನೋಡ್ತಾರೆ, ಅದಕ್ಕೆ ನಾವು ನೋಡ್ತೀವಿ.
ನಿಮ್ ಲಾಸ್ಟ್ ಸೀಸನ್ ಅಂದ್ರೆ ಯಾವ್ದು ಇಷ್ಟ ಆಗಿದ್ದು? ಯಾವ ಸೀಸನ್ ಇಷ್ಟ ಆಗಿದ್ದು?
Season ten.
Yes sir, Namrata Gowda, Vinay, Sangeetha Sringeri.
ಯಾರು ಇಷ್ಟ ಯಾರು ಇಷ್ಟ ಆಗಿದ್ದು ನಿಮ್ಮ ಅದ್ರಲ್ಲಿ ಫೇವ್ರೇಟ್ ಕಂಟೆಸ್ಟೆಂಟ್?
Sangeetha, Karthik.
Sir, ನನಗೆ ವಿನಯ್ ಮತ್ತೆ ನಮ್ರತಾ ಗೌಡ.
ಯಾಕೆ ಜಾಸ್ತಿ ಜಗಳ ಮಾಡ್ತಿದ್ರು, ಕಿರಿಕ್ ಮಾಡ್ತಿದ್ರು ಅಂತನಾ?
ಹಾಗೇನಿಲ್ಲ ಸರ್, ಅವ್ರಿಗೆ ಒಂದು ಆಟಿಟ್ಯೂಡ್ ಅನ್ನೋದಿತ್ತು. ಆ ಆಟಿಟ್ಯೂಡ್ ನಂಗೆ ತುಂಬಾ ಇಷ್ಟ. ಯಾರ ಮುಂದೆನೂ ತಲೆ ಬಾಗ್ತಾ ಇರ್ಲಿಲ್ಲ ಆ ಥರ.
ನಿಮ್ಗೆ ಅದು ನಿಮ್ಗೆ
ನನಗೆ ಸಂಗೀತ ಅಂಡ್ ಕಾರ್ತಿಕ್.
ಇವಾಗ ಆಪೋಸಿಟ್ ಪರ್ಸನ್ಸ್ ಅವ್ರಿಬ್ರು. ನಿಮ್ಗೆ ಹಂಗಂದ್ರೆ ಇಬ್ರು ಜಗಳ ಆಡ್ತಿದ್ರು, ಅಲ್ಲಿ ಕಿತ್ತಾರೆ ನೀವು ಬಿಳಿವೆ.
ಇಲ್ಲ, ಅವರಿಬ್ರು ಮೊದಲು ಫಸ್ಟ್ ಫ್ರೆಂಡ್ಸ್ ಆಗೇ ಇದ್ರು. Last last one two one month ಇದ್ದಾಗ ಅವ್ರು ತುಂಬಾ ಕ್ರಾಸ್ ಆಗಿದ್ದು. ಮೊದಲು ಚೆನ್ನಾಗಿದ್ರು, ಫ್ರೆಂಡ್ಶಿಪ್ ಇಷ್ಟ ಆಗಿತ್ತು ನನಗೆ.
ನಿಮ್ಗೆ ನಿಮ್ಗೆ ಯಾರು ಇಷ್ಟ ಆಯ್ತು?
ನಂಗೆ ಸೀಸನ್ ಲೆವೆನ್ ಇಷ್ಟ, ಅದ್ರಲ್ಲಿ ಹನುಮಂತ.
ಹನುಮಂತ ಇಷ್ಟ. ಹನುಮಂತ ಏನಕ್ಕೆ ಇಷ್ಟ? ಅದು ಸೆಂಟ್ರಲ್ ಬಂದಿದ್ದಲ್ಲ ಅವರು, ವೈಲ್ಡ್ ಕಾರ್ಡ್ ಎಂಟ್ರಿಲ್ ಬಂದಿದ್ರು.
ಅವ್ರು ಅಂದ್ರೆ ಅವ್ರು ಮಾಡೋ ಎಂಟರ್ಟೈನ್ಮೆಂಟ್, ಅವ್ರ ಹಳ್ಳಿ ಭಾಷೆ ಅದೆಲ್ಲ ಇಷ್ಟ ಆಯ್ತು. ಅವ್ರು ಮಾತಾಡೋ ಎಂಟರ್ಟೈನ್ ಮಾಡ್ತಿದ್ರು.
ಆಮೇಲೆ ಇನ್ನೊಂದು ಕ್ವಶನ್, ಲಾಸ್ಟ್ ಸೀಸನ್ ಕ್ಲೈಮ್ಯಾಕ್ಸ್ ಅಲ್ಲಿ ಹೇಳ್ತಾ ಇದ್ರು ಸುದೀಪ್ ಸರ್ ನೆಕ್ಸ್ಟ್ ಸೀಸನ್ ಇಂದ ನಾವು ಮಾಡಲ್ಲ, ಇದೇ ನಂದು ಲಾಸ್ಟ್ ಸೀಸನ್ ಅಂತ. ಅವಾಗ ನಿಮ್ಗೆ ಏನ್ ಅನ್ಸ್ತು? ಸುದೀಪ್ ಸುದೀಪ್ ಸರ್ ಇಲ್ದೇನೆ ಸೀಸನ್ ಮುಂದಕ್ಕೆ ಬಿಗ್ ಬಾಸ್ ಚೆನ್ನಾಗಿರುತ್ತೆ
ಸುದೀಪ್ ಸರ್ ಇಲ್ಲ ಅಂದ್ರೆ ನಾವು ಬಿಗ್ ಬಾಸ್ ನೋಡಲ್ಲ.
ಸುದೀಪ್ ಸರ್ ಇಲ್ಲಾಂದ್ರೆ ಬಿಗ್ ಬಾಸ್
ನೀವು?
ಸೇಮ್
ಟಿವಿ ಜಾಸ್ತಿ ನೋಡಲ್ಲ, ಆದ್ರೆ ಸುದೀಪ್ ಇಲ್ದೇನೆ ಬಿಗ್ ಬಾಸ್ ನೋಡಲ್ಲ ನೀವು.
ನಾವು ಬೇಕಾದ್ರೆ ವೀಕ್ ಡೇಸ್ ಮಿಕ್ಸ್ ಮಿಸ್ ಮಾಡ್ಕೊಂಡ್ರು ವೀಕೆಂಡ್ ಮಾತ್ರ ಮಿಸ್ ಮಾಡ್ಕೊಳ್ಳಲ್ಲ ಸರ್ ನಾವು.
ಹಾ ಸರ್, ಅದಕ್ಕೆ ಅವ್ರ ಆಕ್ಟರ್ ಇಷ್ಟ ಅಲ್ವಾ?
ಸುದೀಪ್ ಸರ್ ನೋಡಕ್ಕಂದ್ರೇನೆ ನಾವು ಫುಲ್ ರೆಡಿ ಆಗಿ ಕೂತಿರ್ತೀವಿ. ಬಿಗ್ ಬಾಸ್ ವೀಕೆಂಡ್ ಮಾತ್ರ ಮಿಸ್ ಮಾಡಲ್ಲ ನಾವು.
ಅಕಸ್ಮಾತ್ ಇವಾಗ ಸುದೀಪ್ ಸರ್ ಈ ಸೀಸನ್ ಇಂದ ಇಲ್ಲಪ್ಪ, ಆ ಜಾಗಕ್ಕೆ ಆ ಪ್ಲೇಸ್ ಯಾರು ರೀಪ್ಲೇಸ್ಮೆಂಟ್ ಮಾಡಿದ್ರು ನಿಮ್ಗೆ?
ನೋ, ಇರ್ರೀಪ್ಲೇಸಬಲ್.
ಇರ್ರಿ
ಅವ್ರು ಮಾತ್ರ, ಅವ್ರ ತರ ಯಾರು ನಡ್ಸ್ಕೊಡಕ್ ಆಗಲ್ಲ, ಅವ್ರನ್ನ ಮ್ಯಾಚ್ ಮಾಡಕ್ಕೂ ಯಾರು ಆಗಲ್ಲ ಸರ್.
ನಿಮ್ಗೆ
ಸೇಮ್ ಸರ್, ಅವರು ಪರ್ಸನಾಲಿಟಿ ಆ ಪರ್ಸನಾಲಿಟಿ ಮ್ಯಾಚ್ ಮಾಡಕ್ ಯಾರು ಆಗಲ್ಲ.
ಅವಾಗ ಏನ್ ಅನ್ಸ್ತು ನಿಮ್ಗೆ? ಅಯ್ಯೋ ಬಿಗ್ ಬಾಸ್ ಇಲ್ಲ ಅಂದ್ರೆ ಹೆಂಗಪ್ಪ ಸೀಸನ್ ನಡೀತದೆ, ನೀವ್ ನೋಡಕ್ಕೆ ಇಷ್ಟನೇ ಆಗ್ತಿರ್ಲಿಲ್ಲ ತುಂಬಾ ಜನಕ್ಕೆ.
ನೋಡ್ತಾನೆ ಇರ್ಲಿಲ್ಲ ಸರ್ ಅದು.
ನಿಮ್ಗೆ ಎಲ್ಲ ಜಗಳ ಮಾಡ್ತೀರಿ, ಇರಿಟೇಷನ್ ಆಗ್ತಿರ್ಲಿಲ್ವಾ ನಿಮ್ಗೆ?
ಇಲ್ಲ ಸರ್, ಅವರು ಒಂದು ರೀಸನ್ಗೆ ಜಗಳ ಆಡ್ತಿದ್ರಲ್ಲ, ನಾವು ಅದಕ್ಕೆ ಏನೋ ಬೇಜಾರಾಗ್ತಾ ಇರ್ಲಿಲ್ಲ.
ಈ ಒಬ್ಬೊಬ್ರು ಹಿಂದೆ ಒಂದು ಮುಂದೆ ಒಂದು ಮಾತಾಡ್ತಾ ಇರ್ತಾರೆ, ಹಿಂದೆ ಒಂದು ಮಾತಾಡ್ಬಿಟ್ಟು ಅದೇ ವ್ಯಕ್ತಿ ಜೊತೆ ಬಂದು ಮಾತಾಡ್ತಾ ಇರ್ತಾರೆ. ಮತ್ತೆ ಅವಾಗ ಹೆಂಗ್ ಅನ್ಸ್ತಾ ಇರ್ತದಲ್ಲ.
ಆಗ ನಾವು ಸುಮ್ಮನಿರಲ್ಲ ಸರ್, ವೋಟ್ ಮಾಡಲ್ಲ, ಆಚೆ ಕರ್ಕೊ ಕರ್ಸ್ಕೊತಾ ಇರ್ತೀವಿ ಅಷ್ಟೇ ಎಲ್ಲಾರ್ಗು ಹಂಗ್ ಮಾಡ್ದವ್ರನ್ನೆಲ್ಲ
ಓವರ್ ಆಲ್ ಆಗಿ ಇವಾಗ ಬಿಗ್ ಬಾಸ್ ಅಂದ್ರೆ ತುಂಬಾ ಜನ ನೆಗೆಟಿವ್ ಮಾತಾಡಾಗಿರ್ತಾರೆ. ಯಾರೋ ಒಂದ್ ಹದಿನೈದು ಒಂದ್ ಹದಿನೈದು ಜನ ತಂದಾಕ್ತಾರೆ, ಜಗಳ ಮಾಡಿಸ್ತಾರೆ.
ಟಿ ಆರ್ ಪಿಗೋಸ್ಕರ.
ಆಲ್ಮೋಸ್ಟ್ ಬಿಗ್ ಬಾಸ್ ಅವರು ಟಿ ಆರ್ ಪಿಗೋಸ್ಕರ ಮಾಡೋದು ಅದ್ ಮಾ ಹೇಳ್ತಾರೆ.
ಸ್ಕ್ರಿಪ್ಟೆಡ್ ಅಂತ
ಆದ್ರೆ ನಿಮ್ಗೆ ಅದ್ರಿಂದ ಏನ್ ಪಾಠ, ಏನ್ ಲೆಸನ್, ಏನಕ್ಕೆ ನೋಡ್ಬೇಕು ನಾವು ಅಂತದ್ದು? ಅವ್ರು ಜಗಳ ಆಡೋದ್ ನಾವು ಯಾರೋ ಹದಿನೈದು ಜನ ಬಿಗ್ ಬಾಸ್ ಒಳಗೆ ಹಾಕ್ತಾರೆ, ನಾವ್ ಅದ್ ನೋಡ್ತೀವಿ, ಅವ್ರು ಕಿತ್ತಾಡ್ತಾರೆ.
ಸರ್.
ನಾವ್ ಇಲ್ಲಿ ಅವ್ರು ಒಳಗಡೆ ಕಿತ್ತಾಡ್ತಿದ್ರೆ ನಾವ್ ಇಲ್ಲಿ ಜಗಳ ಆಡ್ತಾ ಇರ್ತೀವಿ. ಒಂದೊಂದ್ಸಲ ಇಲ್ಲಿ ಮಾತಾಡ್ತಾ ಇರ್ತೀವಿ, ಇವ್ಳು ಹಿಂಗ್ ಮಾಡ್ಬಿಟ್ಲಾರ ಅಂದ್ಬಿಟ್ಟು ನಾವ್ ಇಲ್ಲಿ ಬೈದಾಡ್ತಾ ಇರ್ತೀವಿ ಅವ್ರ ಜೊತೆ. ಅದ್ ನೋಡ್ಬೇಕಾದ್ರೆ ಏನಕ್ಕೆ ನೋಡ್ಬೇಕು ಬಿಗ್ ಬಾಸ್ ಅಂತ ಏನಿದೆ ಅದು ನಮ್ಗೆ ಲೈಫಲ್ಲಿ ಏನ್ ಪಾಠ ಅಂತ
ಸರ್, ಅದರಿಂದ ನಾವು ಪರ್ಸ್ ನಮ್ಮ ಪರ್ಸನಾಲಿಟಿ ಬಿಲ್ಡ್ ಆಗುತ್ತೆ ಸರ್. ಯಾವ ಪರ್ಸನ್ ಜೊತೆ ಹೇಗಿರ್ಬೇಕು, ಹೇಗೆ ರಿಯಾಕ್ಟ್ ಮಾಡಬೇಕು, ಅದೆಲ್ಲ ನಮಗೆ ಗೊತ್ತಾಗುತ್ತೆ. ಸ್ವಲ್ಪ ಅದ್ರಲ್ಲಿ ಕ್ಲೋಸ್ ಇದ್ರು ಅದನ್ನೆಲ್ಲ ನಾವು ಕಲ್ಟಿವೇಟ್ ಮಾಡ್ಕೋಬೇಕು.
ನಿಮ್ಗೆ ಅನಿಸ್ತು?
ಸರ್ ಅಂದ್ರೆ ನೋಡಕ್ಕೆ ಎಂಟರ್ಟೈನ್ಮೆಂಟ್ ಆಗಿರುತ್ತೆ ಅಂತ ನೋಡ್ತೀವಿ, ಬಟ್ ಅಲ್ಲಿ ಒಬ್ರೊಬ್ರು ಮಾಡೋದ್ನ ಅವ್ರು ಹಿಂದೆ ಒಂದು ಮುಂದೆ ಒಂದು ಮಾಡಿದ್ರೆ ನಾವು ಸುಮ್ಮನಿರಲ್ಲ, ಜನರು ವೋಟ್ ಮಾಡಲ್ಲ, ಅವ್ರನ್ನ ಆಚೆ ಕರೆಸ್ಕೊತಾ ಇರ್ತೀವಿ. ಇದು ಸ್ಕ್ರಿಪ್ಟೆಡ್ ಅಂತ ಅಂದ್ರೆ ಅದು ಸ್ಕ್ರಿಪ್ಟೆಡ್ ಅಲ್ಲ ಸರ್, ಹಂಡ್ರೆಡ್ ಪರ್ಸೆಂಟ್ ಸ್ಕ್ರಿಪ್ಟೆಡ್ ಅಲ್ಲ. ಅಲ್ಲಿರೋ ಕಂಟೆಸ್ಟೆಂಟ್ ಕೂಡ ಹಂಗೆ ಅಂತಾರೆ, ಸ್ಕ್ರಿಪ್ಟೆಡ್ ಅಲ್ಲ, ನಾವು ಅಂದ್ರೆ ಹೋಗಿ ಬಂದಿರೋರು ಮಾತಾಡ್ತಾರಲ್ವ, ಸ್ಕ್ರಿಪ್ಟೆಡ್ ಅಲ್ಲ ಇದು ಅಂತ. ಸೊ ನಾನು ಅದು ನಂಬಲ್ಲ ಸರ್.
ನೀವು ನಂಬ್ತೀರಾ ಸ್ಕ್ರಿಪ್ಟ್ ಅಂತ?
ಇಲ್ಲ ಅನ್ಸುತ್ತೆ ನನ್ ಪ್ರಕಾರ. ಸುದೀಪ್ ಸುದೀಪ್ ಸರ್ ಹೋಸ್ಟ್ ಮಾಡ್ತಿದಾರೆ ಅಂದ್ರೆ ಅವ್ರು ಸ್ಕ್ರಿಪ್ಟೆಡ್ ಇರೋದೆಲ್ಲ ಮಾಡಲ್ಲ.
ನನ್ಗನ್ಸಿದ್ ಏನು ಅಂದ್ರೆ, ಒಂದ್ ಬಿಗ್ ಬಾಸ್ ನನ್ನ ಯಾರ ಕೇಳಿದಾಗ ಬಿಗ್ ಬಾಸ್ ಏನಕ್ಕೆ ನೋಡ್ಬೇಕು, ಅವ್ರು ಜಗಳ ಆಡೋದನ್ನ ಕಿತ್ತಾಡೋದನ್ನ ಏನಕ್ಕೆ ನೋಡ್ಬೇಕು ಅಂತ ಕೇಳ್ತಾರೆ. ನಾನು ಹೇಳೋದು ಏನಂದ್ರೆ, ಎಕ್ಸಾಂಪಲ್ ನಮ್ಮ ಮನೇಲಿ ಅಣ್ಣ ತಮ್ಮಂದಿರು ಇರ್ಬೋದು, ಚಿಕ್ಕಮ್ಮ ದೊಡ್ಡಮ್ಮ ಇರ್ಬೋದು, ಒಂದ್ ದಿನ ಎರಡ್ ದಿನ ಓಕೆ, ನಮ್ಗೆ ಅಂಡರ್ಸ್ಟ್ಯಾಂಡಿಂಗ್ ಇರಲ್ಲ. ಏನಾದ್ರು ಸುದೀಪ್ ಫ್ಯಾನ್ಸಾ?
Yes sir.
ಹೌದು ಸರ್,
Sudeep fan ಇಟ್ಕೊಂಡು ಮಾತಾಡಲ್ಲ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ರಲ್ಲ.
ಸರ್, ನೀವು ಸುದೀಪ್ ಸರ್ ಅಂತ ಹೆಸರಿಕ್ಕೆ ನಾವು ಮಾತಾಡಕ್ ಬಂದಿದ್ದೀವಿ sir.
ಹೌದು ಸರ್, ನಿಜವಾಗ್ಲೂ.
Okay, thank you. ಮತ್ತೆ ಏನ್ ಓದ್ತಿದ್ದೀರಾ ನೀವು?
Thank you sir. Second year P U.
ನೀವು
Second same section.
Same class, same section.
Okay, ಎಲ್ಲರಿಗೂ ಆಲ್ the best. ಈ ಸಲ ಸೀಸನ್ ನ ತುಂಬಾ ಒಳ್ಳೆ ಕಂಟೆಸ್ಟೆಂಟ್ ಬರ್ಲಿ, ಚೆನ್ನಾಗಾಗ್ಲಿ ಸೀಸನ್. ನಿಮ್ಗೆ ಹದಿನೇಳು ಜನ ಅಂದ್ರೆ ಹದಿನೇಳು ಕಡೆಯಿಂದಲೂ ಬಂದಿರ್ತಾರೆ. ಒಬ್ಬೊಬ್ರು ಒಂದೊಂಥರ ಬಿಹೇವಿಯರ್. ಇವ್ರು ಹೇಳಿದ್ ಅವ್ರಿಗೆ ಅರ್ಥ ಆಗಲ್ಲ, ಅವ್ರು ಹೇಳಿದ್ ಇವ್ರಿಗೆ ಅರ್ಥ ಆಗಲ್ಲ. ಆ ತರ ಮಧ್ಯೆ ಅವ್ರನ್ನ ನಮ್ಮನೇಲಿ ಅಪ್ಪ ಅಮ್ಮನ ಮಾತೆ ಕೇಳಲ್ಲ, ನಾವು ಅನ್ಸರ್ಸ್ಕೊಂಡು ಹೋಗಲ್ಲ. ಅಲ್ಲಿ ಯಾರೋ ಬೇರೆ ಊರವರು, ಅವ್ರ ಜೊತೆ ನಾವು ಅನ್ಸರ್ಸ್ಕೊಂಡು ಊಟ ಅಡ್ಜಸ್ಟ್ ಆಗಲ್ಲ, ಅವ್ರ ಜೊತೆ ಕಂಫರ್ಟಬಲ್ ಇರಲ್ಲ. ಹೆಂಗಾಗ್ಬಿಡ್ತದೆ ಅಂದ್ರೆ ಸ್ಟಾರ್ಟಿಂಗು ಅಲೋನ್ ಫೀಲ್ ಆಗ್ಬಿಡ್ತದೆ ಎಲ್ಲರಿಗೂ, ಅಪ್ಪ ಅಮ್ಮನ್ ನೆನಪಾಗೋಗುತ್ತೆ. ಒಂದು ಹೇಳ್ಬೇಕಂದ್ರೆ ಬಿಗ್ ಬಾಸ್ ನಮ್ ಲೈಫಲ್ಲಿ ಪಾಠ. ಅಲ್ಲಿ ಬಿಗ್ ಬಾಸ್ ಇದ್ದಾರೆ, ಕ್ಯಾಮ್ರಾ ಇದೆ, ಜನ ಹಿಂದೆ ಒಂದು ಮುಂದೆ ಒಂದು ಮಾತಾಡೋದು ಗೊತ್ತಾಗ್ತಿದೆ. ಆದ್ರೆ ನಮ್ಗೆ ರಿಯಲ್ ಲೈಫ್ ಅಲ್ಲಿ ಅದೇ ತರ ರಿಯಲ್ ಆಗಿ ನಡೀತಾ ಇರ್ತದೆ. ಆದ್ರೆ ನಮ್ಗೆ ಗೊತ್ತಿರಲ್ಲ, ಅದೇ ದೇವ್ರು ನೋಡ್ತಾ ಇರ್ತಾನೆ, ಅದೇ ಲೆಸನ್.
ಅದಕ್ಕೆ ಸರ್ ನಮಗ್ ನಾವು ಲಾಯಲ್ ಆಗಿರ್ಬೇಕು.
ಫೈನಲ್ ಆಗಿ ಬಿಗ್ ಬಾಸ್ ಏನ್ ಹೇಳ್ತೀರಾ?
All the best.
All the best ಬರೋ ಕಂಟೆಸ್ಟೆಂಟ್ ಎಲ್ಲ all the best.
Okay, thank you. Sound ಇಲ್ಲ. Thank you.
ತುಂಬ thanks, ತುಂಬ thank you so much. ಸಿಕ್ಕಾಪಟ್ಟೆ ಖುಷಿಯಾಗಿದೆ ನನಗೆ, ಏನು ಮಾತಾಡಬೇಕಂತ ಗೊತ್ತಾಗ್ತಾ ಇಲ್ಲ.